ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ತುಂಬಾ ಮುಖ್ಯವಾದ ಹಾಗೂ ಉಪಯುಕ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ನಾವು ಆಧಾರ್ ಆ್ಯಪ್ ಮತ್ತು ಆಧಾರ್ ಫೇಸ್ ಆರ್ ಡಿ ಆ್ಯಪ್ ಬಳಸಿ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಹಲವಾರು ಸೇವೆಗಳನ್ನು ತುಂಬಾ ಸುಲಭವಾಗಿ ಮನೆಯಲ್ಲೇ ಕುಳಿತು ಹೇಗೆ ಪಡೆಯಬಹುದು ಎಂಬುದನ್ನು ವಿವರವಾಗಿ ತಿಳಿಸುತ್ತೇವೆ. ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳುವ ವಿಷಯಗಳು: ಆಧಾರ್ ಆ್ಯಪ್ ಮತ್ತು ಆಧಾರ್ ಫೇಸ್ ಆರ್ ಡಿ ಆ್ಯಪ್ ಇವನ್ನು ಹೇಗೆ ಬಳಸಬೇಕು, ಆಧಾರ್ ಕಾರ್ಡ್ ಕಳೆದು ಹೋದರೆ ಮತ್ತೆ ಹೇಗೆ ಪಡೆಯುವುದು, ಹೊಸ ಮೊಬೈಲ್ ನಂಬರ್ ಅನ್ನು ಆಧಾರ್ಗೆ ಹೇಗೆ ಲಿಂಕ್ ಮಾಡುವುದು, ಅದು ಯಾವುದೇ ಕಚೇರಿಗೆ ಭೇಟಿ ನೀಡದೆ, ಮತ್ತು ಕುಟುಂಬದ ಹೊಸ ಸದಸ್ಯರನ್ನು ಈ ಆಧಾರ್ ಆ್ಯಪ್ನಲ್ಲಿ ಹೇಗೆ ಸೇರಿಸುವುದು, ಯಾವುದೇ OTP ಇಲ್ಲದೆ ಆಧಾರ್ ಕಾರ್ಡ್ನು ಹೇಗೆ ಡೌನ್ಲೋಡ್ ಮಾಡಬೇಕು, ಹೀಗೆ ಇನ್ನು ಹಲವಾರು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಬಹಳ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ, ಹಾಗಾಗಿ ಸಂಪೂರ್ಣ ವಿಡಿಯೋ ವೀಕ್ಷಿಸಿ. ಇದು ಎಲ್ಲರಿಗೂ ಉಪಯುಕ್ತ. ಪ್ರಸ್ತುತ ಈ ಆಧಾರ್ ಸೇವೆಗಳನ್ನು ನೀವು ನಿಮ್ಮ ಮೊಬೈಲ್ ಆಂಡ್ರಾಯ್ಡ್ ಅಪ್ಲಿಕೇಶನ್ ಮೂಲಕ ಬಳಸಬಹುದಾಗಿದೆ. ಈ ಹೊಸ ಆಂಡ್ರಾಯ್ಡ್ ಅಪ್ಲಿಕೇಶನ್ ಅನ್ನು ಆಧಾರ್ ಇಲಾಖೆಯು ಬಿಡುಗಡೆಗೊಳಿಸಿದೆ. ಹಾಗಾಗಿ ನಿಮ್ಮ ಮೊಬೈಲ್ನಲ್ಲಿ ಮೊದಲಿಗೆ ಆಧಾರ್ ಆ್ಯಪ್ ಮತ್ತು ಆಧಾರ್ ಫೇಸ್ ಆರ್ ಡಿ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಈ ಎರಡು ಅಪ್ಲಿಕೇಶನ್ಗಳಲ್ಲಿ Aadhaar Face R D application inbuilt ಆಗಿದ್ದು ಆಧಾರ್ ಆ್ಯಪ್ಗೆ ಸಪೋರ್ಟಿಂಗ್ ಆಗಿ ಕೆಲಸ ಮಾಡುತ್ತೆ. ಎರಡು ಅಪ್ಲಿಕೇಶನ್ ಇನ್ಸ್ಟಾಲ್ ಆದ ನಂತರ ಈ ರೀತಿಯಾಗಿ ಆಧಾರ್ ಆ್ಯಪ್ ಓಪನ್ ಆಗುತ್ತೆ. ಈಗ ಮುಂದುವರಿಯಲು ತಯಾರಾಗಿ. ಅದಕ್ಕಾಗಿ ನೀವು ಆಧಾರ್ ಆ್ಯಪ್ನಲ್ಲಿ ರಿಜಿಸ್ಟರ್ ಆಗಲು ನಿಮ್ಮ ಆಧಾರ್ ನಂಬರ್ ಮತ್ತು ನಿಮ್ಮ ಅಥೆಂಟಿಕೇಶನ್ಗಾಗಿ ನಿಮ್ಮ ಫೇಸ್ ಕ್ಯಾಪ್ಚರ್ ಮಾಡಲು ಸೂಕ್ತ ಬೆಳಕಿರುವ ಜಾಗದಲ್ಲಿ ನೀವಿರಬೇಕು ಮತ್ತು "I am ready with my Aadhaar" option ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಅನ್ನು ಎಂಟರ್ ಮಾಡಿ ಮತ್ತು ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ terms and conditions page open ಆಗುತ್ತದೆ. ನಂತರ I agree box ಅನ್ನು ರೈಟ್ ಮಾಡಿಕೊಳ್ಳಿ ಮತ್ತು ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಈ ರಿಜಿಸ್ಟ್ರೇಷನ್ ಸಂಪೂರ್ಣವಾಗಲು ಸಿಮ್ ಕಾರ್ಡ್ ಅನ್ನು ಸೆಲೆಕ್ಟ್ ಮಾಡಿ, ಅದು ರೀಚಾರ್ಜ್ ಆಗಿದ್ದು ಚಾಲ್ತಿಯಲ್ಲಿರಬೇಕು ಮತ್ತು ಈ ಮೊಬೈಲ್ ಮೂಲಕ ಸಂದೇಶ ಕಳಿಸಿ ಮೊಬೈಲ್ ಅಥೆಂಟಿಕೇಶನ್ ಮಾಡುವುದಕ್ಕೆ ಸಫಲವಾಗಿರಬೇಕು. ಅಂತಹ ಸಿಮ್ ಕಾರ್ಡ್ ಸೆಲೆಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನೀಡಲಾದ ವಿವರಣೆಯನ್ನು ಓದಿಕೊಳ್ಳಬಹುದು. ಈಗ ಸೆಂಡ್ ಎಸ್ಎಂಎಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಒಂದು ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ವೆರಿಫಿಕೇಶನ್ ಎಸ್ಎಂಎಸ್ ಸೆಂಡ್ ಆಗಿ ಮೊಬೈಲ್ ನಂಬರ್ ವೆರಿಫೈ ಆಗುತ್ತದೆ. ಹೀಗೆ ಪರ್ಮಿಷನ್ ಕೇಳಿದಾಗ ಅಲೌ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ವೆರಿಫಿಕೇಶನ್ ಕಂಪ್ಲೀಟ್ ಆದ ನಂತರ "Continue to face authentication" option ಮೇಲೆ ಕ್ಲಿಕ್ ಮಾಡಿ. ಈಗ ಫೇಸ್ ಅಥೆಂಟಿಕೇಶನ್ಗಾಗಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಅನ್ನು ನೀಡಲಾಗುತ್ತಿದೆ. ಯಾವುದೇ ಗ್ಲಾಸಸ್ ಧರಿಸುವ ಹಾಗಿಲ್ಲ ಮತ್ತು ಫೇಸ್ ಅಥೆಂಟಿಕೇಶನ್ ಮಾಡುವ ಜಾಗದಲ್ಲಿ ಸರಿಯಾದ ಬೆಳಕಿನ ವ್ಯವಸ್ಥೆ ಇರಲಿ.
ಈಗ ಇನಿಷಿಯೇಟ್ ಫೇಸ್ ಅಥೆಂಟಿಕೇಶನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಒಂದು ಸರ್ಕಲ್ ಇರುತ್ತೆ. ಈ ಸರ್ಕಲ್ನ ಬಾರ್ಡರ್ ಆದಾಗ ನಿಮ್ಮ ಫೇಸ್ ಅಥೆಂಟಿಕೇಶನ್ಗಾಗಿ ಕ್ಯಾಪ್ಚರ್ ಮಾಡಲು ಯೋಗ್ಯವಾಗಿರುತ್ತೆ. ರೆಡ್ ಬಾರ್ಡರ್ ಇರುವಾಗ ಅದು ಫೇಸ್ ಕ್ಯಾಪ್ಚರ್ ಮಾಡಲು ಯೋಗ್ಯವಲ್ಲ. ನಿಮ್ಮ ಎರಡು ಕಣ್ಣುಗಳ ರೆಪ್ಪೆಗಳನ್ನ ಬಡಿದಾಗ ನಿಮ್ಮ ಫೇಸ್ ಕ್ಯಾಪ್ಚರ್ ಆಗಿ ಅಥೆಂಟಿಕೇಶನ್ ಆಗುತ್ತೆ. ಇದಕ್ಕಾಗಿ ನಿಮಗೆ ಮೂರು ಪ್ರಯತ್ನಗಳನ್ನು ನೀಡಲಾಗುತ್ತದೆ. ಈಗ ಫೇಸ್ ಅಥೆಂಟಿಕೇಶನ್ ಕಂಪ್ಲೀಟ್ ಆದ ನಂತರ ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಈಗ ಈ ಅಪ್ಲಿಕೇಶನ್ನ ಸೆಕ್ಯೂರಿಟಿಗಾಗಿ ಆರು ಸಂಖ್ಯೆಯ ಪಿನ್ ಎಂಟರ್ ಮಾಡಿ. ಮತ್ತೊಮ್ಮೆ ಅದನ್ನ ಕನ್ಫರ್ಮ್ ಮಾಡಿ. ಈ ತೆರನಾಗಿ ಆಧಾರ್ ಆಪ್ನ ಇಂಟರ್ಫೇಸ್ ಓಪನ್ ಆಗುತ್ತೆ ಮತ್ತು ನಿಮಗೆ ಕೆಲ ಮಾಹಿತಿಗಳನ್ನು ಹೇಗೆ ಬಳಸಬಹುದು ಎಂಬುದನ್ನು ತಿಳಿಸಲಾಗುವುದು. ಮೊದಲನೆಯದಾಗಿ ಲ್ಯಾಂಗ್ವೇಜ್ ಸೆಟಪ್ ಈ ಮೂಲಕ ಮಾಡಬಹುದು. ನಂತರ ಅಪ್ಲಿಕೇಶನ್ನಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಈ ಮೂಲಕ ಆಡ್ ಮಾಡಬಹುದು. ಈ ಆಪ್ಷನ್ ಮೂಲಕ ಆಧಾರ್ ಕಾರ್ಡ್ ಅನ್ನು ವ್ಯೂ ಮಾಡಬಹುದು. ಈ ಆಪ್ಷನ್ ಮೂಲಕ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಇತರರಿಗೆ ಹಂಚಿಕೊಳ್ಳಬಹುದು. ಇಲ್ಲಿ ಆಪ್ಷನ್ ಅನ್ನು ಬಳಸಿ Aadhaar related Q R code scan ಮಾಡಬಹುದು. ಕೆಳಗಿನಿಂದ ಮೇಲಕ್ಕೆ ಸ್ವೀಪ್ ಮಾಡುವ ಮೂಲಕ ಆಧಾರ್ ಸರ್ವಿಸ್ನಲ್ಲಿ Aadhaar update and my contact card options ಇರ್ತವೆ. ನಿಮಗೆ ಮೊದಲೇ ಹೇಳಿದಂತೆ ಈ ಅಪ್ಲಿಕೇಶನ್ನಿಂದ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಬಹುದಾಗಿದೆ. ನಿಮಗೆ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ನಿಮ್ಮ ಆಧಾರ್ ಕಾರ್ಡ್ನ ಮೊಬೈಲ್ ನಂಬರ್ ಮತ್ತು ನಿಮ್ಮ ಹೆಸರು, ವಿಳಾಸ, Mail ಐಡಿ update ಮಾಡಬಹುದಾಗಿದೆ. ಮೊಬೈಲ್ ನಂಬರ್ ಅಪ್ಡೇಟ್ ಕುರಿತು ನೋಡುವುದಾದರೆ ಹೀಗಿದೆ. ಮೊಬೈಲ್ ನಂಬರ್ ಅಪ್ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕಾಣುತ್ತಿರುವಂತೆ ಮೊಬೈಲ್ ನಂಬರ್ ಅಪ್ಡೇಟ್ ಸಂಪೂರ್ಣವಾಗಲು ಮೂವತ್ತು ದಿನಗಳವರೆಗೆ ಕಾಲಾವಕಾಶವಿರುತ್ತದೆ ಮತ್ತು ಈ ಕಾರ್ಯಕ್ಕಾಗಿ ಪ್ರಾಸೆಸಿಂಗ್ ಫೀ ಎಂದು ಎಪ್ಪತ್ತೈದು ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. ಮತ್ತು ಇದಕ್ಕಾಗಿ ಬೇಕಾಗಿರುವುದು ನೀವು ಹೊಸದಾಗಿ ಲಿಂಕ್ ಮಾಡಬೇಕಾಗಿರುವ ಮೊಬೈಲ್ ನಿಮ್ಮ ಬಳಿ ಚಾಲ್ತಿಯಲ್ಲಿ ಇರಬೇಕು. ಹಾಗೆ ಸರ್ವಿಸ್ ಆಪ್ಷನ್ನಲ್ಲಿ ಮತ್ತೊಂದು ಮೈ ಕಾಂಟ್ಯಾಕ್ಟ್ ಕಾರ್ಡ್, ಇಲ್ಲಿ ನಿಮಗೆ ಒಂದು ಕ್ಯೂ ಆರ್ ಕೋಡ್ ನೀಡಲಾಗಿದೆ. ಇದನ್ನು ಸ್ಕ್ಯಾನ್ ಮಾಡುವ ಮೂಲಕ ಬೇರೆಯವರಿಗೆ ನಿಮಗೆ ಪರಿಚಯವನ್ನು ಸಂಪರ್ಕ ಸಂಖ್ಯೆ ನೀಡಬಹುದು. ನಿಮ್ಮ ಹೆಸರು, ಮೊಬೈಲ್ ನಂಬರ್ ಮತ್ತು Mail ಐಡಿ ಹೀಗೆ ಇದು ಕೆಲಸ ಮಾಡುತ್ತದೆ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಮಾಹಿತಿಯನ್ನು ನೀವು ಈ ಮೂಲಕ ತಿಳಿಯಬಹುದಾಗಿದೆ. ಹಾಗೆ ಈ ಆಧಾರ್ ಅಪ್ಲಿಕೇಶನ್ನಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಕೂಡ ಸೇರಿಸಬಹುದು. ಮೊದಲು ರಿಜಿಸ್ಟ್ರೇಷನ್ ಮಾಡಿದಂತೆ ಆಧಾರ್ ನಂಬರ್ ಎಂಟ್ರಿ ಮಾಡಿ ಫೇಸ್ ಅಥೆಂಟಿಕೇಶನ್ ಮಾಡುವ ಮೂಲಕ ಸೇರಿಸಬಹುದಾಗಿದೆ. ಸರಿ, ಈಗ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡುವ ಕುರಿತಾಗಿ ನೋಡೋಣ. ಈ ಮೊದಲು ಹೇಳಿದಂತೆ ಆಧಾರ್ ಆಪ್ನಲ್ಲಿ ಕೆಳಗಿನಿಂದ ಮೇಲಕ್ಕೆ ಸ್ವೀಪ್ ಮಾಡುವ ಮೂಲಕ ಸರ್ವಿಸಸ್ ಆಪ್ಷನ್ನಲ್ಲಿ ಮೈ ಆಧಾರ್ ಅಪ್ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನಿಮಗೆ ಮಾಹಿತಿ ನೀಡಲಾಗುತ್ತದೆ.
ಕೆಳಗೆ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಫಸ್ಟ್ ಸ್ಟೆಪ್, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಈಗಾಗಲೇ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ತೋರಿಸಲಾಗಿದೆ ಮತ್ತು ಈಗ ಹೊಸದಾಗಿ ಲಿಂಕ್ ಮಾಡಬೇಕಾಗಿರುವ ಮೊಬೈಲ್ ನಂಬರ್ ಅನ್ನು ಎಂಟರ್ ಮಾಡಿ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಈ ಹೊಸ ಮೊಬೈಲ್ ನಂಬರ್ಗೆ ಆರು ಅಂಕಿಯ ಒ ಟಿ ಪಿಯನ್ನು ಕಳಿಸಲಾಗಿದೆ. ಅದನ್ನು ಇಲ್ಲಿ ಈಗ ಎಂಟರ್ ಮಾಡಿ. ಕೆಳಗೆ ಫೇಸ್ ಅಥೆಂಟಿಕೇಶನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಇಲ್ಲಿ ನಿಮಗೆ ಮಾಹಿತಿ ನೀಡಿದಂತೆ ನಿಮ್ಮ ಮುಖ ತೋರಿಸಲಾದ ಸರ್ಕಲ್ನಲ್ಲಿ ಇರುವಂತೆ ನೋಡಿಕೊಳ್ಳಿ ಮತ್ತು ಗ್ಲಾಸಸ್ ಧರಿಸಬೇಡಿ. ಸರಿಯಾದ ಬೆಳಕಿನ ವ್ಯವಸ್ಥೆ ಇರಲಿ ಮತ್ತು ಹಸಿರು ಬಾರ್ಡರ್ ಬಂದಾಗ ಇದು ಸರಿಯಾದ ಸಮಯ ನಿಮ್ಮ ಫೇಸ್ ಅಥೆಂಟಿಕೇಶನ್ ಮಾಡಲು. ಹಾಗಾಗಿ ಈಗ ನಿಮ್ಮ ಕಣ್ಣನಿ ರೆಪ್ಪೆಗಳನ್ನು ಬಡಿದಾಗ ಫೇಸ್ ಅಥೆಂಟಿಕೇಶನ್ ಹೀಗೆ ಸಂಪೂರ್ಣವಾಗುತ್ತೆ. ಒಪ್ಪಿಗೆ ನೀಡಿ ಮತ್ತು ಈಗ ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಈಗ ಈ ಕಾರ್ಯ ಸಂಪೂರ್ಣವಾಗಲು ಇದಕ್ಕೆ ಸಂಬಂಧಿಸಿದಂತೆ ಶುಲ್ಕ ಪಾವತಿಸಬೇಕಾಗುತ್ತದೆ. ಈಗ ಕೆಳಗಡೆ ಕನ್ಫರ್ಮ್ ಆ್ಯಂಡ್ ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿಯ ಫೋನ್ ಪೇ ಅಥವಾ ಗೂಗಲ್ ಪೇ ಅಥವಾ ಇನ್ನಾವುದೇ ಯು ಪಿ ಐ ಪೇಮೆಂಟ್ ಅಪ್ಲಿಕೇಶನ್ಗೆ ಈಗ ರೀಡೈರೆಕ್ಟ್ ಆಗುತ್ತೆ. ಕಾಣಿಸುತ್ತಿರುವಂತೆ ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬ್ಯಾಂಕ್ ಖಾತೆ ಸೆಲೆಕ್ಟ್ ಮಾಡಿ ಪೇಮೆಂಟ್ ಕನ್ಫರ್ಮ್ ಮಾಡಿ. ಕೊನೆಯಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ನಿಮಗೊಂದು ರಶೀದಿ ಜನರೇಟ್ ಆಗುತ್ತದೆ. ಇದನ್ನು ಭವಿಷ್ಯತ್ತಿನಲ್ಲಿ ಬಳಕೆಗಾಗಿ ನಿಮ್ಮ ಬಳಿ ಇರಿಸಿಕೊಳ್ಳಿ. ಹೀಗೆ ಸ್ನೇಹಿತರೆ, ಈ ಅಪ್ಲಿಕೇಶನ್ ಮೂಲಕ ನಿಮ್ಮ ಆಧಾರ್ ಕಾರ್ಡಿಗೆ ಬೇರೆ ಹೊಸ ಮೊಬೈಲ್ ನಂಬರ್ ಅನ್ನು ಲಿಂಕ್ ಮಾಡಿಕೊಳ್ಳಬಹುದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನ ಆದಷ್ಟು ಜನರಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗುತ್ತೇವೆ. ನಮಸ್ಕಾರ.